ಪ್ರೀತಿ ಎಂಬುದು ಒಂದು ಮಧುರ ಬಾಂಧವ್ಯ. ಅದನ್ನು ಗಳಿಸಿಕೊಂಡವನೇ ನಿಜವಾದ ಅದೃಷ್ಟವಂತ. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಎಂಬಂತೆ ಆ ಪ್ರೇಮಕ್ಕೆ ಋಣಾನುಬಂಧನೂ ಇರಬೇಕು. ಒತ್ತಾಯಪೂರ್ವಕವಾಗಿ ಯಾವುದನ್ನ ಪಡೆಯಬಾರದು. ಪಡೆದರೂ ಅದು ಹೆಚ್ಚು ಕಾಲ ನಮ್ಮೊಂದಿಗೆ ಇರುವುದಿಲ್ಲ. ಪ್ರೀತಿ ಅದು ಮೌಢ್ಯತೆ ಅಲ್ಲ, ಕಾಮ ಕ್ರೋಧವಲ್ಲ, ಮದ ಮೋಹವೂ ಅಲ್ಲ. ಕೊಲೆಗಳನ್ನು ಮಾಡಿ ಪ್ರೀತಿಯನ್ನು ಸಂಪಾದಿಸಲಾಗುವುದಿಲ್ಲ. ಪ್ರೀತಿ ಸಿಗಲಿಲ್ಲ ಎಂದಾಕ್ಷಣ ಹೊಸಕಿ ಹಾಕುವುದು ಯಾವ ಧರ್ಮ? ಕೆಲವರು ಪ್ರೀತಿಸಿದವರನ್ನ ಮನಸ್ಸಿನಲ್ಲಿಟ್ಟು ಆರಾಧಿಸ್ತಾರೆ. ಅವಳು ಮದುವೆಯಾಗಿ ಮಕ್ಕಳ ತಾಯಿಯಾದರೂ ಅವಳಿಗೆ ಗೌರವ ಕೊಡ್ತಾರೆ. ಅದು ನಿಜವಾದ ಪ್ರೀತಿ. ಇವತ್ತು ಬಹಳ ಜನ ನೇಹಾಳ ಬಗ್ಗೆ ಬಣ್ಣ ಬಣ್ಣದಾಗಿ ಹೇಳಬಹುದು. ನನ್ನದೊಂದು ಪ್ರಶ್ನೆ, ನಿಮ್ಮ ಮನೆಯ ಮಗಳಿಗೆ ಹೀಗಾಗಿದ್ರೆ ನೀವು ಹೀಗೆ ಹೇಳ್ತಿದ್ರಾ? ನೇಹಾ ಹಿರೇಮಠ್ ಮಣ್ಣಲ್ಲಿ ಮಣ್ಣಾಗಿ ಜೀವನದ ಎಲ್ಲ ಅಂಶಗಳನ್ನು ಎದೆಯಲ್ಲಿ ಇಟ್ಕೊಂಡು ಅಂತ್ಯವಾಗಿದ್ದಾಳೆ. ಸಾಕ್ಷಿ ಕಣ್ಣೆದುರೇ ಇರುವಾಗ ಯಾಕೆ ಈ ವಿಚಾರಣೆ? ಏನಾಗಿದೆ ನಮ್ಮ ನ್ಯಾಯದ ಬೆಳವಣಿಗೆ? ಇದಕ್ಕೆಲ್ಲ ಅಂತ್ಯ ಯಾವಾಗ? ಕಾನೂನು ಸುವ್ಯವಸ್ಥೆಯಲ್ಲಿ ಬಾಳಿ ಬದುಕಬೇಕಾದ ಆ ಸಹೋದರಿಗೆ ಎಲ್ಲಿದೆ ನ್ಯಾಯ? ಮನುಕುಲಕ್ಕೆ ನಾಚಿಕೆಗೇಡು ಈ ಪರಿಸ್ಥಿತಿ. ಕೊಲೆ ಮಾಡಿದವನಿಗೆ ಆದಷ್ಟು ಬೇಗ ಗಲ್ಲು ಶಿಕ್ಷೆ ಅಥವಾ ಎನ್ಕೌಂಟರ್ ಆಗಲೇಬೇಕು. ಹೌದಾದರೆ ನಮ್ಮ ಜೊತೆ ಕೈ ಜೋಡಿಸಿ. ಈ ವಿಡಿಯೋವನ್ನು ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.